Audio Jungle.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರಗಳು.
ಮೊದಲಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನಿಮಗ.
ಇದೀಗ ಶುಭಾಶಯಗಳು.
ಈ ಹೊಸ ವರ್ಷ ನಿಮ್ಮ ಜೀವನದೊಳಗ ಹೊಸ ಬೆಳಕನ್ನ ತಗೊಂಬರ್ಲಿ. ಇವತ್ತ ನಾವ ನಮ್ಮ ಇಂಟ್ರೊಡಕ್ಷನ್ ವಿಡಿಯೋ ಮಾಡ್ಕೋಕತ್ತೇವಿ. ಆ, ಈ- ಯಾಕಪ್ಪ ಅಂತಂದ್ರ ನಾವು ಹೊಸದಾಗಿ ಯೂಟ್ಯೂಬ್ ಚಾನೆಲ್ ಅನ್ನ ಓಪನ್ ಮಾಡಿದೇವಿ. ನಮ್ ಯೂಟ್ಯೂಬ್ ಚಾನೆಲ್ ಹೆಸರ Surabhi Creations and Vlogs YouTube channel ಅಂತ ಹೇಳಿ. ಅದಕ್ಕ ಆ ಯೂಟ್ಯೂಬ್ ಚಾನೆಲ್ ಸಲುವಾಗಿ ನಾವು ನಮ್ಮ ಇಂಟ್ರೊಡಕ್ಷನ್ ವಿಡಿಯೋ ಕೊಡಾಕತ್ತೀವಿ. ನನ್ನ ಹೆಸರು ಅಶ್ವಿನಿ ಅಂತ ಹೇಳಿ. ಇವ್ರು ನಮ್ಮ ಹಸ್ಬೆಂಡ್ ಕಲ್ಮೇಶ, ಅಲ್- ಅಶ್ವಿನಿ ಕಲ್ಮೇಶ್ ಬೆನ್ನಿ ಅಂತೇಳಿ.
ನಮಸ್ಕಾರಗಳು.
ನನ್ನ ಮಗ. ಆಮೇಲೆ ನನ್ನ ಮಗಳ ಸ್ಕೂಲಿಗೆ ಹೋಗ್ಯಾಳು. ನಮ್ಮ ಫ್ಯಾಮಿಲಿ ಒಳಗೆ ನಮ್ದೊಂದು ಪುಟ್ಟ ಫ್ಯಾಮಿಲಿ, ನಾವು ನಾಲ್ಕು ಜನ ಇರ್ತೇವಿ. ನನಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಬೇಕಂತ ಹೇಳಿ ಭಾಳ ದಿನದಿಂದ ಆಸೆ ಇತ್ತು. ಮತ್ತು ನಮ್ಮ ಹಸ್ಬೆಂಡನ್ನು ಸಪೋರ್ಟ್ ಮಾಡಿದಾರು. ಆ, ಆಮೇಲೆ ಅದಕ್ಕೋಸ್ಕರ ಅವ್ರ ಸಪೋರ್ಟ್ ಅಂತೂ ನನಗೆ ಭಾಳ ಇಂಪಾರ್ಟೆಂಟ. ಜೊತೆಗೆ ನಿಮ್ಮ ಸಪೋರ್ಟು ನನಗೆ ಭಾಳ ಇಂಪಾರ್ಟೆಂಟ್ ಆಕೈತಿ. ಮತ್ತು ಯಾರೆಲ್ಲ ನಮ್ಮ ಈ ವಿಡಿಯೋ ನೋಡಾಕತ್ತೀರಲ್ಲ, ಅವ್ರ ನಮ್ಮ channel Surabhi Creations and Vlogs YouTube channel ಅಂತ ಹೇಳಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ನಾವು ಯಾವ್ಯಾವ ಕಂಟೆಂಟ್ ಬಗ್ಗೆ ವಿಡಿಯೋ ಮಾಡ್ಬೇಕಂತ ಮಾಡೇವಂದ್ರ ಡೈಲಿ ವ್ಲಾಗ್ಸ ಮತ್ತು ಡೈಲಿ ನಮ್ಮ ರೊಟೇಷನ್ಸ, ಆಮೇಲೆ ಬೇಬಿ ಸ್ಕಿನ್ ಕೇರ್ ಬಗ್ಗೆ, ಆಮೇಲೆ ಬೇಬಿ ಪ್ರಾಡಕ್ಟ್ ಬಗ್ಗೆ, ಆಮೇಲೆ ಟ್ರಾವೆಲಿಂಗ್ ವಿಡಿಯೋಸ, ಕುಕ್ಕಿಂಗ್ ವಿಡಿಯೋಸ, ಈ ಥರ ಒಂದು ಒಳ್ಳೆ ಒಳ್ಳೆ ಕಂಟೆಂಟ್ ವಿಡಿಯೋಸ ಮಾಡಬೇಕು ಮತ್ತು ಡೈಲಿ ವಿಡಿಯೋ ಪೋಸ್ಟ್ ಮಾಡ್ಬೇಕಂತ ಹೇಳಿ ಅನ್ಕೊಂಡೇವಿ. ಮತ್ತು ಯಾರೆಲ್ಲ ಈ ವಿಡಿಯೋ ನೋಡತ್ತೀರಲ್ಲ, ದಯವಿಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮಗೆ ಏನಾದರೂ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿರಿ. ಮತ್ತು ಮತ್ತು ಮುಂದಿನ ವಿಡಿಯೋದಾಗ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮ್ಗೆ ನಿಮ್ಮನ್ನ ಭೇಟಿ ಮಾಡ್ತೀವಿ.
ಎಲ್ಲರಿಗೂ ನಮಸ್ಕಾರಗಳು.
ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
Thank you.